ಸಂಚಿಕೆ 35, ಭಾಗ 1. ಭರತನ ವಿಷಾದ, ದಶರಥನ ಉತ್ತರಕ್ರಿಯೆ. ಸೂತಕದ ಛಾಯೆಯಲ್ಲಿದ್ದ ಅಯೋಧ್ಯೆಯನ್ನು ಕಂಡು ಭರತನು ಸಾರಥಿಯೊಡನೆ ಹೇಳಿದನು, ಎಲೈ ಸೂತನೆ, ಅನೇಕ ಉದ್ಯಾನವನಗಳಿಂದ ಕೂಡಿ ಬಿಳಿಯ ಬಣ್ಣದ ಭೂಮಿಯಿಂದ ಕೂಡಿರುವ ಅಯೋಧ್ಯೆಯು ದೂರದಲ್ಲಿ ಕಾಣುತ್ತಿದೆ. ಆದರೆ ಸತ್ವಗುಣಗಳಿಂದ ಕೂಡಿದ ವೇದ ಪಾರಂಗತರಾದ ಬ್ರಾಹ್ಮಣರಿಂದಲೂ ಐಶ್ವರ್ಯವಂತರಿಂದಲೂ ಕೂಡಿ ರಾಜರ್ಷಿ ದಶರಥನಿಂದ ಪರಿಪಾಲಿತವಾದ ಈ ಅಯೋಧ್ಯೆಯ ಸ್ಥಿತಿಯು ಮೊದಲಿನಂತೆ ಕಾಣುತ್ತಿಲ್ಲ. ಸ್ತ್ರೀ ಪುರುಷರ ಕಲಕಲ ನಿನಾದಗಳು ಕೇಳಿಸುತ್ತಿಲ್ಲ. ಉದ್ಯಾನವನಗಳಿಗೆ ಕ್ರೀಡೆಗಾಗಿ ಬರುವ ಸ್ತ್ರೀ ಪುರುಷರು ಯಾವುದೂ ಕಾಣುತ್ತಿಲ್ಲ. ನನಗೆ ಇಂದು ಪಟ್ಟಣವು ಭಯಂಕರವಾದ ಅರಣ್ಯದಂತಿದೆ. ಪಲ್ಲಕ್ಕಿಗಳಲ್ಲಿ, ಕುದುರೆಗಳ ಮೇಲೆ, ಆನೆಗಳ ಮೇಲೆ ಕುಳಿತು ಪ್ರಯಾಣಿಕರು ಅಯೋಧ್ಯೆಯ ಒಳಗೆ ಬರುವುದನ್ನಾಗಲಿ ಅಯೋಧ್ಯೆಯಿಂದ ಹೊರಕ್ಕೆ ಹೋಗುತ್ತಿರುವುದಾಗಲಿ ಕಾಣುತ್ತಿಲ್ಲ. ಕಾಮುಕ ಕಾಮಿನಿಯರಿಗೆ ವಿಹಾರ ಸ್ಥಳವಾಗಿದ್ದ ಉದ್ಯಾನವನಗಳು ಇಂದು ಶೋಭೆಯೇ ಇಲ್ಲದಂತೆ ಆಗಿವೆ. ಸೂರ್ಯೋದಯವಾಗುತ್ತಿದ್ದರೂ ಮೃಗ ಪಕ್ಷಿಗಳ ಧ್ವನಿಯೂ ಕೇಳಿಸುತ್ತಿಲ್ಲ. ಈ ಸ್ಥಳದಲ್ಲಿ ಎಂದಿನಂತೆ ಘಮಘಮಿಸುವ ಪರಿಶುದ್ಧವಾದ ಗಾಳಿಯು ಬರುತ್ತಿಲ್ಲ. ಭೇರಿ, ಮೃದಂಗ, ವೀಣೆ ಮುಂತಾದ ವಾದ್ಯಗಳ ನಿನಾದಗಳೂ ಕೇಳುತ್ತಿಲ್ಲ. ಅದೂ ಅಲ್ಲದೆ ಅನಿಷ್ಟ ಸೂಚಕಗಳಾದ ಕಾಗೆ, ನರಿಗಳ ಕರ್ಕಶ ಕೂಗುಗಳು ಕೇಳುತ್ತಿವೆ. ಇದರಿಂದ ನನ್ನ ಮನಸ್ಸು ಖೇದವಾಗಿ ತಲ್ಲಣಿಸುತ್ತಿದೆ ಎಂದು ಹೇಳಿದನು. ಈ ಸ್ಥಿತಿಯಲ್ಲಿ ಭರತನು ಅಯೋಧ್ಯೆಯನ್ನು ಅವಸರದಿಂದ ಪ್ರವೇಶಿಸಿದನು. ಪಶ್ಚಿಮ ದಿಕ್ಕಿನಲ್ಲಿದ್ದ ವೈಜಯಂತ ಎಂಬ ಹೆಬ್ಬಾಗಿಲಿನ ಮೂಲಕ ಪಟ್ಟಣದೊಳಗೆ ಪ್ರವೇಶಿಸಿದನು. ದ್ವಾರಪಾಲಕರಿಂದ ವಂದಿಸಲ್ಪಟ್ಟು ಅಶ್ವಪತಿಯಿಂದ ಕಳಿಸಲ್ಪಟ್ಟಿದ್ದ ಸೂತನಿಗೆ ಹೇಳಿದನು, ಎಲೈ ಭದ್ರನೆ, ನನ್ನನ್ನು ಇಷ್ಟು ಅವಸರದಿಂದ ವಸಿಷ್ಠರು ಕರೆಸಿರುವರು. ಇಲ್ಲಿ ಏನೋ ಅನರ್ಥವೂ ಸಂಭವಿಸಿರಬಹುದು. ರಾಜರಿಗೆ ವಿನಾಶ ಒದಗಿದಾಗ ಕಾಣುವಂತ ಹಿರಿಯರಿಂದ ಕೇಳಿರುವ ವಾತಾವರಣವನ್ನು ನೋಡುತ್ತಿದ್ದೇನೆ. ಬೀದಿಗಳನ್ನು ಗುಡಿಸಿ ನೀರು ಚುಮುಕಿಸಿದಂತೆ ಕಾಣುತ್ತಿಲ್ಲ. ಒಬ್ಬರ ಮನೆಯ ಬಾಗಿಲೂ ಮುಚ್ಚಿಲ್ಲ. ದೇವತಾರ್ಚನಾದಿ ಕಾರ್ಯಗಳು ಒಂದೂ ನಡೆದಂತೆ ಕಾಣುತ್ತಿಲ್ಲ. ಎಲ್ಲೆಲ್ಲೂ ಕಾಂತಿಹೀನತೆ ಎದ್ದು ಕಾಣುತ್ತಿದೆ. ಒಂದು ಕಡೆಯಿಂದಲೂ ಹೂವಿನ ಮತ್ತು ಧೂಪದ ವಾಸನೆಯಿಲ್ಲ. ಅಂಗಡಿಗಳು ತೆರೆದಿಲ್ಲ. ಸ್ತ್ರೀ ಪುರುಷರು ಶೋಕಗೊಂಡವರಂತೆ ದೀನರಾಗಿ ಮಲಿನರಾಗಿ ಕಾಣುತ್ತಾರೆ. ಯಾವ ಕುಟುಂಬದವರೂ ಊಟ ಮಾಡಿದವರಂತೆ ತೋರುತ್ತಿಲ್ಲ. ಹೀಗೆ ಹೇಳುತ್ತಾ ಮಹಾತ್ಮನಾದ ಭರತನು ಸ್ವಲ್ಪವೂ ಸಂತೋಷವಿಲ್ಲದೆ ತಂದೆಯ ಅರಮನೆಯನ್ನು ಪ್ರವೇಶಿಸಿದನು. ಅರಮನೆಯಲ್ಲಿ ತಂದೆಯನ್ನು ಕಾಣದೆ ತಕ್ಷಣ ತಾಯಿಯನ್ನು ಕಾಣಲು ಕೈಕೇಯಿಯ ಅಂತಃಪುರಕ್ಕೆ ಬಂದನು.
ತನ್ನ ಮುದ್ದು ಮಗನಾದ ಭರತನನ್ನು ನೋಡಿ ಕೈಕೇಯಿಯು ಸಂತೋಷದಿಂದ ಅವನನ್ನು ಎದುರುಗೊಂಡಳು. ಅಂತಃಪುರವು ಕಾಂತಿಹೀನವಾಗಿತ್ತು. ಭರತನು ತನ್ನ ತಾಯಿಯ ಎರಡು ಕಾಲುಗಳನ್ನು ನಮಸ್ಕರಿಸಿದನು. ಕೈಕೇಯಿಯು ಭರತನನ್ನು ಬಾಚಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಕುಶಲವನ್ನು ಕೇಳಿದಳು. ಮಗು, ಅಜ್ಜನ ಮನೆಯನ್ನು ಬಿಟ್ಟು ಇಲ್ಲಿಗೆ ಸೇರಲು ಎಷ್ಟು ದಿನಗಳು ಬೇಕಾಯಿತು? ರಥದಲ್ಲಿ ಬಹಳ ವೇಗದಿಂದ ಬಂದಿರುವಂತಿದೆ. ನಿನ್ನ ಅಜ್ಜ ಕೇಕಯ ರಾಜನು, ಸೋದರ ಮಾವ ಯುತಾಜಿತನು ಕ್ಷೇಮವೇ? ನನಗೆ ಅಲ್ಲಿನ ವಿಚಾರಗಳನ್ನು ತಿಳಿಸು ಎಂದಳು. ಇದನ್ನು ಕೇಳಿ ಭರತನು, ಅಮ್ಮ, ತಾತನ ಮನೆಯಿಂದ ಹೊರಟು ಇಲ್ಲಿಗೆ ಬರಲು 7 ದಿನಗಳಾದವು. ನಿನ್ನ ತಂದೆ ಸಹೋದರರು ಕುಶಲಿಗಳಾಗಿರುವರು. ನಾನು ಅಯೋಧ್ಯೆಗೆ ಹೊರಡುವಾಗ ನನಗಾಗಿ ಅಜ್ಜನು ಅಪರಿಮಿತವಾಗಿ ರತ್ನ, ಧನ, ಕನಕ, ವಸ್ತು ವಾಹನಗಳನ್ನು ಕೊಟ್ಟಿರುವನು. ನಾನು ಇಲ್ಲಿಗೆ ಅವಸರವಾಗಿ ಬರಬೇಕೆಂದು ದೂತರು ತಿಳಿಸಿದ್ದರಿಂದ ನಾನು ವೇಗವಾಗಿ ಬಂದೆನು. ಬೇರೆ ಬಂಡಿಗಳು ನಿಧಾನವಾಗಿ ಬರುತ್ತವೆ. ಅದಿರಲಿ ಅಮ್ಮ, ನಿನ್ನ ಸುವರ್ಣಮಯವಾದ ಮಂಚವು ತಂದೆ ಇಲ್ಲದೆ ಹಾಳು ಬಿದ್ದಂತಿದೆ. ತಂದೆಯ ಕಡೆಯ ಜನರು ಯಾರೂ ಸಂತೋಷವಾಗಿರುವಂತೆ ಕಾಣುತ್ತಿಲ್ಲ. ನಾನು ಮೊದಲು ತಂದೆಯ ಕಾಲಿಗೆ ನಮಸ್ಕರಿಸಬೇಕು. ಅವನು ಈಗ ಎಲ್ಲಿರುವನು ಹೇಳು. ತಂದೆ ದೊಡ್ಡಮ್ಮ ಕೌಸಲ್ಯಾದೇವಿಯ ಅಂತಃಪುರದಲ್ಲಿ ಇರುವನೆ ಎಂದನು. ರಾಜ್ಯ ಕಾಮಳಾದ ಕೈಕೇಯಿಯು ತಾನು ನಡೆಸಿರುವ ತಂತ್ರಗಳು ಭರತನಿಗೆ ಪ್ರಿಯವಾಗಿರುವುದೆಂದು ಹಿಗ್ಗುತ್ತಾ ಅಪ್ರಿಯವಾದ ಘೋರವಾದ ಮಾತನ್ನಾಡಿದಳು. ಯಾ ಗತಿ ಸರ್ವಭೂತಾನಾಂ ತಾಂ ಗತಿಂ ತೇಪಿತಾ ಗತಃ ರಾಜ ಮಹಾತ್ಮ ತೇಜಸ್ವಿ ಯಾಯಜುಖ ಸತಾಂಗತಿ. ಈ ಪ್ರಪಂಚದಲ್ಲಿ ಹುಟ್ಟಿದ ಎಲ್ಲ ಪ್ರಾಣಿಗಳಿಗೂ ಕೊನೆಯಲ್ಲಿ ಯಾವ ಗತಿಯುಂಟಾಗುವುದೋ ಅದೇ ಗತಿಯು ನಿನ್ನ ತಂದೆಗೂ ಉಂಟಾಯಿತು. ಇದಕ್ಕಾಗಿ ಉಳಿದವರು ಚಿಂತಿಸಬೇಕಾಗಿಲ್ಲವೆಂದು ಸರ್ವಜ್ಞನಾದ ನಿನಗೆ ನಾನು ತಿಳಿಸಬೇಕಾಗಿಲ್ಲ. ರಾಜನು ತೇಜಸ್ವಿ, ಮಹಾತ್ಮ, ಅನೇಕ ಯಾಗಗಳನ್ನು ಮಾಡಿದವನು. ಅವನ ಪುಣ್ಯ ಕರ್ಮಾನುಸಾರವಾಗಿ ಅವನಿಗೆ ಸದ್ಗತಿಯುಂಟಾಗುವುದರಲ್ಲಿ ಸಂದೇಹವಿಲ್ಲ. ತಾಯಿಯ ಮಾತನ್ನು ಕೇಳುತ್ತಲೇ ಧರ್ಮಾತ್ಮನಾದ ಭರತನಿಗೆ ಪ್ರಜ್ಞೆ ತಪ್ಪಿತು. ಸಂಕಟವನ್ನು ತಡೆಯಲಾರದೆ ಅಯ್ಯೋ ಕೆಟ್ಟೆನು ಎಂದು ಕೂಗುತ್ತಾ ನೆಲದ ಮೇಲೆ ಬಿದ್ದನು. ಪರಮ ದುಃಖದಿಂದ, ಅಯ್ಯೋ, ರಾತ್ರಿಯೆಲ್ಲ ಶರತ್ಕಾಲದ ಚಂದ್ರನಿಂದ ಪ್ರಕಾಶಿಸುವ ಆಕಾಶದಂತೆ ನನ್ನ ತಂದೆ ಕಾಮ ಪ್ರಚೋದಕ ತಾಯಿ ಆದಾಗ ಈ ಶಯನಾಗಾರವು ಬೆಳಗುತ್ತಿತ್ತು. ಈಗ ರಾಜನಿಲ್ಲದೆ ಈ ಪ್ರದೇಶ ಚಂದ್ರನಿಲ್ಲದ ಆಕಾಶದಂತೆ ಶೂನ್ಯವಾಗಿದೆ ಎಂದು ಹೇಳುತ್ತಾ ಬಟ್ಟೆಯಿಂದ ಮುಖವನ್ನು ಮುಚ್ಚಿಕೊಂಡು ಕಣ್ಣೀರಿಡುತ್ತಾ ಭೂಮಿಯಲ್ಲಿ ಹೊರಳಾಡಿದನು. ಹೀಗೆ ದಿವ್ಯ ತೇಜಸ್ಸುಳ್ಳ ಭರತನು ಕೊಡಲಿಯಿಂದ ಕಡಿಯಲ್ಪಟ್ಟ ಮರದ ತುಂಡಿನಂತೆ ನೆಲದ ಮೇಲೆ ಬಿದ್ದಿರುವುದನ್ನು ಕಂಡು ಕೈಕೇಯಿಯು ಅವನನ್ನು ಎಬ್ಬಿಸಿ, ರಾಜಪುತ್ರನೇ, ನೀನು ಹೀಗೆ ನೆಲದ ಮೇಲೆ ಬಿದ್ದಿರುವುದು ಸಮ್ಮತವೇ? ಸತ್ಪುರುಷರ ಸಭೆಯಲ್ಲಿ ಗೌರವಿಸಲು ಯೋಗ್ಯವಾದ ನಿನ್ನಂತಹವರು ಹೀಗೆ ದುಃಖಿಸಬಾರದು ಎಂದಳು.
ಭರತನು ದುಃಖದಿಂದ ತಾಯಿಗೆ ಹೇಳಿದನು, ಅಮ್ಮ, ಅಣ್ಣ ಶ್ರೀರಾಮನಿಗೆ ಪಟ್ಟಾಭಿಷೇಕ ಅಥವಾ ರಾಜನು ಮಾಡುವ ಯಾವುದೋ ಯಜ್ಞ ಎಂದು ಭಾವಿಸಿ ನಾನು ಸಂತೋಷದಿಂದ ಅಯೋಧ್ಯೆಗೆ ಬಂದೆ. ಆದರೆ ಇಲ್ಲಿ ಆಗಿರುವುದೇ ಬೇರೆ. ದುರ್ವಿಧಿಯಿಂದ ನನ್ನ ಮನಸ್ಸು ಒಡೆದು ಹೋಗಿದೆ. ನನಗೆ ಹಿತವನ್ನೇ ಮಾಡುತ್ತಿದ್ದ ತಂದೆಯನ್ನು ನಾನು ಕಾಣುತ್ತಿಲ್ಲ. ಅಪ್ಪನಿಗೆ ಯಾವ ಕಾರಣದಿಂದ ಮರಣ ಸಂಭವಿಸಿತು? ಅಂತ್ಯಕಾಲದಲ್ಲಿ ತಂದೆಯ ಶುಶ್ರೂಷೆ ಮಾಡಿ ನಂತರ ದೇಹ ಸಂಸ್ಕಾರವನ್ನು ಮಾಡಿದ ರಾಮ ಲಕ್ಷ್ಮಣರಿಬ್ಬರೇ ಧನ್ಯರು. ಆ ಭಾಗ್ಯವೂ ನನಗೆ ಒದಗಲಿಲ್ಲ. ತಂದೆಯು ಸತ್ತು ಹೋಗಿರುವನೆಂದು ನಂಬಲೂ ಆಗುತ್ತಿಲ್ಲ. ಮಣ್ಣಿನಲ್ಲಿ ಆಟವಾಡಿ ಬಂದ ನನ್ನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ನನ್ನ ಮೈಯ ಧೂಳನ್ನು ತನ್ನ ಕೈಯಿಂದಲೇ ಒರೆಸುತ್ತಿದ್ದನಲ್ಲ, ಇನ್ನೂ ಅಂತಹ ಸುಖ ಸ್ಪರ್ಶವನ್ನು ಎಂದು ಪಡೆಯುವೆನು? ಅಮ್ಮ, ಮೊದಲು ಶ್ರೀರಾಮನಿಗೆ ನಾನು ಬಂದಿರುವ ವಿಚಾರವನ್ನು ತಿಳಿಸು. ಶ್ರೀರಾಮನೇ ಇನ್ನು ಮೇಲೆ ನನಗೆ ತಂದೆ, ಬಂಧು, ನಾನು ಅವನಿಗೆ ದಾಸ. ತಂದೆಯ ಕಾಲ ನಂತರ ಹಿರಿಯಣ್ಣನೇ ತಂದೆಯಾಗುತ್ತಾನೆ. ಈಗ ನನಗೆ ಶ್ರೀರಾಮನೇ ಆಶ್ರಯನು. ಅಮ್ಮ, ಧರ್ಮಾತ್ಮನಾದ ಸತ್ಯ ಪರಾಕ್ರಮಗಳಿಂದ ಕೂಡಿದ್ದ ನಮ್ಮ ತಂದೆಯು ಸಾಯುವಾಗ ಏನು ಹೇಳಿದನು? ಅವನ ಕೊನೆಯ ಸಂದೇಶವೇನು ಎಂದು ಕೇಳಿದನು. ಆಗ ಕೈಕೇಯಿಯು ನಡೆದುದನ್ನು ನಡೆದಂತೆಯೇ ಹೇಳಬೇಕೆಂದು ಭಾವಿಸಿ ಮಹಾರಾಜನು ಕಡೆಗಾಲದಲ್ಲಿ ಹೇಳಿದ ಈ ಮಾತನ್ನು ಹೇಳಿದಳು. ಮಹಾತ್ಮನಾದ ನಿನ್ನ ತಂದೆಯು ಸಾಯುವ ಕಾಲದಲ್ಲಿ ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಕೂಗಿ ಕೊನೆಗೆ ಸೀತಾ ಸಮೇತನಾಗಿ ಬರುವ ಶ್ರೀರಾಮನನ್ನು, ಮಹಾಬಾಹುವಾದ ಲಕ್ಷ್ಮಣನನ್ನು ಅವರು ಹಿಂತಿರುಗಿ ಬಂದ ನಂತರ ಸಂದರ್ಶಿಸುವವರೇ ಧನ್ಯರು ಎಂದು ಹೇಳುತ್ತಾ ಪ್ರಾಣವನ್ನು ಬಿಟ್ಟನು ಎಂದಳು. ಅಪ್ರಿಯವಾದ ತಂದೆಯ ಮರಣದ ವಾರ್ತೆಯನ್ನು ಭರತನಿಗೆ ಹೇಳಿದ್ದಳು. ಈಗ ಪುನಃ ಶ್ರೀರಾಮ, ಸೀತಾ, ಲಕ್ಷ್ಮಣರು ಪಟ್ಟಣದಲ್ಲಿ ಇಲ್ಲವೆಂಬ ಎರಡನೆಯ ದುಃಖ ವಾರ್ತೆಯನ್ನು ಹೇಳಿದಳು. ಇದನ್ನು ಕೇಳಿದ ಭರತನು ಅತ್ಯಂತ ಖಿನ್ನನಾಗಿ, ಅಮ್ಮ, ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಎಲ್ಲಿಗೆ ಹೋಗಿದ್ದಾನೆ ಎಂದು ಕೇಳಿದನು. ಆಗ ಕೈಕೇಯಿಯು ಮುಂದೆ ತಾನು ಹೇಳುವ ಮಾತಿನಿಂದ ಭರತನಿಗೆ ಸಂತೋಷವಾಗುವುದೆಂದು ಭ್ರಮಿಸಿ, ಪುತ್ರ, ರಾಜಪುತ್ರನಾದ ಶ್ರೀರಾಮನು ನಾರುಮಡಿಯನ್ನುಟ್ಟು ಸೀತಾ ಸಮೇತನಾಗಿ ದಂಡಕಾರಣ್ಯಕ್ಕೆ ಹೋದನು. ಲಕ್ಷ್ಮಣನು ಅವನನ್ನು ಅನುಸರಿಸಿ ಹೋದನು ಎಂದಳು. ತಾಯಿಯ ಮಾತನ್ನು ಕೇಳಿ ಭರತನು ಭಯಪಟ್ಟು ಶ್ರೀರಾಮನ ಚಾರಿತ್ರ್ಯದಲ್ಲಿ ಸಂಶಯಪಟ್ಟು ಪುನಃ ತಾಯಿಯನ್ನೇ ಕೇಳಿದನು. ಅಮ್ಮ, ಶ್ರೀರಾಮನು ಕಾಡಿಗೆ ಹೋಗುವಷ್ಟು ಮಾಡಿದ ತಪ್ಪೇನು? ಆತನು ಬ್ರಾಹ್ಮಣನ ಸ್ವತ್ತನ್ನು ಅಪಹರಿಸಿಲ್ಲ ತಾನೆ? ಧನಿಕನನ್ನಾಗಲಿ ದರಿದ್ರನನ್ನಾಗಲಿ ಹಿಂಸಿಸಲಿಲ್ಲ ತಾನೆ? ಅಥವಾ ರಾಜಪುತ್ರನಾದ ಶ್ರೀರಾಮನು ಪರಸ್ತ್ರೀಯರನ್ನು ಹಿಂಸಿಸಿದನೆ, ಭ್ರೂಣ ಹತ್ಯೆ ಮಾಡಿದನೆ? ಇಂತಹ ಯಾವ ಅಪರಾಧವನ್ನು ಮಾಡದಿದ್ದರೆ ಅವನನ್ನು ದಂಡಕಾರಣ್ಯಕ್ಕೆ ಏಕೆ ಕಳುಹಿಸಲಾಯಿತು ಎಂದು ಪ್ರಶ್ನಿಸಿದನು.
ಇದನ್ನು ಕೇಳಿ ಚಪಲ ಸ್ವಭಾವದ ಕೈಕೇಯಿಯು ತಾನು ಮಾಡಿರುವ ಕಾರ್ಯವನ್ನು ಸಂತೋಷದಿಂದ ಭರತನಿಗೆ ಹೇಳಿದಳು. ಭರತ, ಶ್ರೀರಾಮನು ಯಾವ ಬ್ರಾಹ್ಮಣನ ಧನವನ್ನೂ ಅಪಹರಿಸಿಲ್ಲ, ಅಪರಾಧ ಮಾಡದವನನ್ನು ಹಿಂಸೆ ಮಾಡಿಲ್ಲ, ಪರಸ್ತ್ರೀಯರನ್ನು ಆತನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಆದರೆ ಇಲ್ಲಿ ನಡೆದದ್ದೇ ಬೇರೆ. ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುವುದೆಂಬ ವಾರ್ತೆಯು ತಿಳಿಯಿತು. ತಕ್ಷಣ ನಾನು ನಿನಗೆ ಪಟ್ಟಾಭಿಷೇಕವಾಗಬೇಕೆಂದು, ಶ್ರೀರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು ನಿನ್ನ ತಂದೆಯನ್ನು ಪ್ರಾರ್ಥಿಸಿದೆನು. ಸತ್ಯಕ್ಕೆ ಕಟ್ಟುಬಿದ್ದು ನಿನ್ನ ತಂದೆಯು ಇದಕ್ಕೆ ಅಂಗೀಕರಿಸಿದನು. ಲಕ್ಷ್ಮಣ ಸೀತೆಯರೊಡನೆ ರಾಮನನ್ನು ಅರಣ್ಯಕ್ಕೆ ಕಳುಹಿಸಿದನು. ಮಹಾರಾಜನು ತನ್ನ ಪ್ರೀತಿಯ ಮಗನನ್ನು ಕಾಣದ ಸಂಕಟದಿಂದ ಪ್ರಾಣ ಬಿಟ್ಟನು. ಧರ್ಮಜ್ಞನಾದ ನೀನು ಈಗ ರಾಜನಾಗು, ನೆಮ್ಮದಿಯಿಂದ ರಾಜ್ಯವನ್ನು ಅನುಭವಿಸು. ನಿನಗಾಗಿ ನಾನು ಈ ತಂತ್ರಗಳನ್ನೆಲ್ಲ ಮಾಡಬೇಕಾಯಿತು. ವಸಿಷ್ಠ ಪ್ರಮುಖರಾದ ಬ್ರಾಹ್ಮಣರೊಡಗೂಡಿ ನಿನ್ನ ತಂದೆಗೆ ಅಪರ ಸಂಸ್ಕಾರಗಳನ್ನು ಶೀಘ್ರವಾಗಿ ಮುಗಿಸಿ ಈ ಭೂಮಂಡಲಕ್ಕೆ ಚಕ್ರಾಧಿಪತಿಯಾಗಿ ಪಟ್ಟಾಭಿಷೇಕವನ್ನು ಮಾಡಿಸಿಕೊ ಎಂದಳು. ತಂದೆಯ ಮರಣ ವಾರ್ತೆಯನ್ನು ಅಣ್ಣ ತಮ್ಮಂದಿರು ಕಾಡಿಗೆ ಹೋಗಿರುವುದನ್ನು ಕೇಳಿ ಪರಮ ದುಃಖಿತನಾದ ಭರತನು ಹೇಳಿದನು, ತಂದೆಯನ್ನು ಕಳೆದುಕೊಂಡು ಅಣ್ಣನಿಂದ ವಿಹೀನನಾಗಿ ದಿಕ್ಕುಗೆಟ್ಟ ನನಗೆ ಈ ರಾಜ್ಯವೇಕೆ? ಉರಿಯುವ ಹುಣ್ಣಿಗೆ ಉಪ್ಪನ್ನು ಹಾಕಿದಂತೆ ದುಃಖದ ಮೇಲೆ ದುಃಖವನ್ನು ತಂದಿಟ್ಟಿರುವೆ. ನೀನು ನಮ್ಮ ವಂಶದ ವಿನಾಶಕ್ಕಾಗಿ ಕಾಳರಾತ್ರಿಯಂತೆ ಬಂದು ಸೇರಿದೆ. ಇದನ್ನು ಅರಿಯದೆ ನಮ್ಮ ತಂದೆಯು ಬೂದಿ ಮುಚ್ಚಿದ ಕೆಂಡದಂತೆ ಇರುವ ನಿನ್ನನ್ನು ಪತ್ನಿಯೆಂದು ತಿಳಿದು ಲಾಲಿಸುತ್ತಿದ್ದನು. ಪಾಪಿಯಾದ ನಿನ್ನಿಂದಲೇ ನನ್ನ ತಂದೆಯು ಮೃತ್ಯುವಶವಾದನು. ನನಗೆ ರಾಜ್ಯ ಕೊಡಿಸುವ ಭ್ರಾಂತಿಯಿಂದ ನಮ್ಮ ವಂಶದ ಶಾಂತಿಯನ್ನೇ ಹಾಳು ಮಾಡಿರುವೆ. ಸತ್ಯವಂತನಾದ ನಮ್ಮ ತಂದೆ ದಶರಥ ರಾಜನು ನಿನ್ನಿಂದ ಅಂತ್ಯಕಾಲದಲ್ಲಿ ಪುತ್ರ ವಿಯೋಗ ದುಃಖಕ್ಕೆ ಈಡಾಗಿ ಮೃತಪಟ್ಟನು. ಯಾವ ಕಾರಣದಿಂದ ನೀನು ಶ್ರೀರಾಮನನ್ನು ಕಾಡಿಗೆ ಕಳುಹಿಸಿದೆ? ಪುತ್ರ ಶೋಕದಿಂದ ಇರುವ ಕೌಸಲ್ಯ ಸುಮಿತ್ರೆಯರು ನಿನ್ನನ್ನು ಸವತಿಯಾಗಿ ಪಡೆದು ಇನ್ನು ಹೇಗೆ ತಾನೇ ಜೀವಿಸಿರುವರು? ಧರ್ಮಾತ್ಮನಾದ ಶ್ರೀರಾಮನು ಹೆತ್ತ ತಾಯಿ ಕೌಸಲ್ಯಲ್ಲಿ ನಡೆದುಕೊಳ್ಳುತ್ತಿದ್ದಂತೆಯೇ ನಿನ್ನ ವಿಷಯದಲ್ಲಿ ನಡೆದುಕೊಳ್ಳುತ್ತಿದ್ದನಲ್ಲವೇ? ನನ್ನ ಹಿರಿಯ ತಾಯಿ ಕೌಸಲ್ಯಾದೇವಿಯು ನಿನ್ನನ್ನು ಒಡಹುಟ್ಟಿದ ತಂಗಿಯಂತೆ ಪ್ರೀತಿಸುತ್ತಿದ್ದಳಲ್ಲವೇ? ಅಂತಹವಳ ಮಗನಾದ ಶ್ರೀರಾಮನನ್ನು ಜಟಾಧಾರಿಯಾಗಿ ನಾರು ಮಡಿಯುಟ್ಟು ಕಾಡಿಗೆ ಕಳುಹಿಸಿಕೊಟ್ಟ ನಿನಗೆ ದುಃಖವಾಗುತ್ತಿಲ್ಲವೇ? ಪುರುಷ ಸಿಂಹರಾದ ರಾಮ ಲಕ್ಷ್ಮಣರನ್ನು ಬಿಟ್ಟು ನಾನು ಯಾವ ಬಲದಿಂದ ರಾಜ್ಯವನ್ನು ಆಳಲು ಸಮರ್ಥನಾಗುತ್ತೇನೆ? ನಮ್ಮ ತಂದೆಯೂ ಕೂಡ ಬಲವಂತನಾದ ಶ್ರೀರಾಮನನ್ನೇ ಆಶ್ರಯಿಸಿ ರಾಜ್ಯವಾಳುತ್ತಿದ್ದನು. ಅಂತಹ ಮಹಾತ್ಮನು ಈಗ ಇಲ್ಲದೆ ದುರ್ಬಲನಾದ ನಾನು ಈ ರಾಜ್ಯವನ್ನು ಆಳಲು ಸಮರ್ಥನಾಗುವೆನೆ? ಎತ್ತು ಹೊರುವ ಭಾರವನ್ನು ಕರುವು ಹೊರುವುದೇ? ನನಗೆ ರಾಜ್ಯವಾಳುವ ಸಾಮರ್ಥ್ಯವು ಇದೆ ಎಂದು ಭಾವಿಸೋಣ. ಆದರೂ ಇಷ್ಟು ಮಹಾನರ್ಥಗಳನ್ನು ಮಾಡಿಟ್ಟಿರುವ ನಿನ್ನ ಆಸೆಯನ್ನು ನಾನು ನಿಜವಾಗಿಯೂ ಪೂರ್ಣಗೊಳಿಸುವುದಿಲ್ಲ. ಶ್ರೀರಾಮನು ನಿನ್ನನ್ನು ತಾಯಿಯೆಂದೇ ಭಾವಿಸದೆ ಇದ್ದಿದ್ದರೆ ನಿನ್ನನ್ನು ಪರಿತ್ಯಾಗ ಮಾಡುತ್ತಿದ್ದನು. ಆಗ ನನ್ನ ಮನಸ್ಸಿನ ಆತಂಕವೂ ತಪ್ಪುತ್ತಿತ್ತು. ನಮ್ಮ ವಂಶದಲ್ಲಿ ಜ್ಯೇಷ್ಠ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡುವುದು ಎಂಬ ವಿಚಾರ ನಿನಗೆ ತಿಳಿಯದೆ? ನಿನಗೆ ರಾಜಧರ್ಮವೇ ತಿಳಿದಿಲ್ಲ, ರಾಜರ ಆಚಾರ ವ್ಯವಹಾರಗಳೂ ತಿಳಿದಿಲ್ಲ. ಧರ್ಮವನ್ನೇ ರಕ್ಷಾ ಕವಚವಾಗಿ ಹೊಂದಿರುವ ಇಕ್ಷ್ವಾಕು ವಂಶವು ನಿನ್ನಿಂದ ತನ್ನ ಹೆಮ್ಮೆಯನ್ನು ಕಳೆದುಕೊಳ್ಳುವಂತೆ ಆಯಿತು. ನಿನ್ನ ಪೂರ್ವಜರು ಸದಾಚಾರ ಸಂಪನ್ನರಾದ ರಾಜರು. ಅಂತಹ ಕುಲದಲ್ಲಿ ಹುಟ್ಟಿ ನಿನಗೇಕೆ ಇಂತಹ ಪಾಪ ಬುದ್ಧಿ ಹುಟ್ಟಿತು? ನನ್ನ ಜೀವನಕ್ಕೆ ಒಂದು ವ್ಯಸನವನ್ನು ತಂದಿಟ್ಟಿರುವೆ. ನಾನು ನಿನ್ನ ಇಚ್ಛೆಗೆ ವ್ಯತಿರಿಕ್ತವಾದುದನ್ನು ಮಾಡುತ್ತೇನೆ. ನಮ್ಮಣ್ಣನನ್ನು ಅರಣ್ಯದಿಂದ ಕರೆತಂದು ಅವನಿಗೆ ದಾಸನಾಗಿರುತ್ತಾ ಅವನ ಸೇವೆ ಮಾಡುತ್ತೇನೆ ಎಂಬುದಾಗಿ ಹೇಳುತ್ತಾ ಭರತನು ಗುಹೆಯಲ್ಲಿರುವ ಸಿಂಹವು ಗರ್ಜನೆ ಮಾಡುವಂತೆ ತನ್ನ ಕೋಪವನ್ನು ತೋರಿಸಿದನು. ಮತ್ತೆ ಭರತನು ಕೋಪಾವೇಶದಿಂದ ತನ್ನ ತಾಯಿಯನ್ನು ನಿಂದಿಸಿದನು.